ಗಾಯ್ಸ್, ನಾನು ನಾಳೆ ಗಣೇಶ ಹಬ್ಬ ಅಂತ ಮಾರ್ಕೆಟ್ಗೆ ಹೋಗೋಕೆ ಬಂದೆ. ಇಲ್ಲಿ ನೇಪಾಳದವ್ರು ನೋಡಿ ಸ್ವಲ್ಪ, ಅಂದರೆ ನಾನು ಬಸ್ ಕ್ಯಾಚ್ ಮಾಡಿ ವಿಧಾನಸೌಧ ಹತ್ರ ಇಳ್ಕೊಂಡೆ. ಮಾರ್ಕೆಟ್ ಬಸ್ ಸಿಗಲಿಲ್ಲ ಅಂತ ಇಲ್ಲಿಂದ ಮಾರ್ಕೆಟ್ ಬಸ್ ಕ್ಯಾಚ್ ಮಾಡಬೇಕು. ಬರೀ ನೇಪಾಳದವರೇ ಇದ್ದಾರೆ. ನಮ್ಮ ವಾಚ್ಮ್ಯಾನ್ ಏನಾದರೂ ಇದ್ದಾರಾ, ಅವ್ರ ಹೆಂಡತಿ ಅವ್ರ ಫ್ಯಾಮಿಲಿ ಅಂತ ನೋಡ್ತಾ ಇದ್ದೀನಿ. ಬರೀ ನೇಪಾಳದವರೇ ಇದ್ದಾರೆ. ರೆಡ್ ಸ್ಯಾರೀಸು ಇಲ್ಲಿ ನೋಡಿ, ಎಲ್ಲಿ ನೋಡಿದ್ರು ಅವರೇ ಇದ್ದಾರೆ. ಏನಕ್ಕೆ ಅಂತ ಹೇಳ್ತೀನಿ. ಇದು ಇಲ್ಲಿ ನೇಪಾಳದವ್ರದ್ದು ಒಂದು ಸಂಘ ಇದೆ, ಒಂದು ಇದು ನಡೆಯುತ್ತಂತೆ. ಅಲ್ಲಿಗೆ ನೇಪಾಳದವರೆಲ್ಲ ಸೇರಿ ಬರ್ತಾರೆ. ನಮ್ಮ ಮನೇಲಿ ಫಸ್ಟು ವಾಚ್ಮ್ಯಾನ್ ಇದ್ದರು, ಅವ್ರ ಹೆಂಡ್ತಿ ಅವರು ಬರ್ತಾಯಿದ್ರು. ಆವಾಗ ನನ್ಗೆ ಅವ್ರು ಹೇಳಿದ್ದು. ಇವಾಗ ನೋಡಿದೆ ವಿಧಾನಸೌಧ ಎಲ್ಲ ಅವರೇ ಇದ್ದಾರೆ. ತೋರಿಸ್ತೀನಿ. ಆ ಕಡೆ ಹೋಗೋದು ಕ್ರಾಸ್ ಮಾಡೋದು ಹೆಂಗೆ ಅಂತ ನೋಡ್ತಾ ಇದ್ದೀನಿ. ನಗು ಬರ್ತಾ ಇದೆ ನನಗೆ. ಎಲ್ಲ ರೆಡ್ ಕಲರೇ, ಮೇ ಟಾಪಿಂದ ಕಾಲ್ವರ್ಗು. ಅವ್ರು ಇಷ್ಟು ಅಗಲ ಹಚ್ಬಿಡ್ತಾರೆ, ಏನೋ ಹುಲ್ಲೆಲ್ಲ ಅಂಟಿಸ್ಕೊಂಡ್ಬಿಡ್ತಾರೆ. ಅವ್ರಿಗೇನೋ ಖುಷಿ, ನಾವಿಲ್ಲಿರೋರು ಯಾವ ಬರೋದಿಲ್ಲ. ಅವ್ರಿಗೆ ಏನೋ ಸಂತೋಷ. ನಾವು ಹಂಗೆ ಬೇರೆ ಕಡೆ ಹೋದರೆ ನಮ್ಗಾಗೋದಿಲ್ವಾ? ಹಾಗೆ ಎಷ್ಟು ಜನ ಇದ್ದಾರೆ ಅಂದರೆ ಅಷ್ಟು ಜನ ಇದ್ದಾರೆ. ಇಲ್ಲೇ ಒಂದು ವಿಡಿಯೋ ಮಾಡಿಬಿಡ್ಬೋದು. ನಮ್ಮ ವಿಧಾನಸೌಧನ ಝೂಮ್ ಮಾಡಿದೆ ನೋಡಿ. ಈ ಥರ ಡ್ರೆಸ್ಗಳು ಬರೀ ರೆಡ್. ಈ ಕಡೆ ಆ ಕಡೆ ನೋಡಿದ್ರೆ ಇನ್ನೂ ಜಾಸ್ತಿ ಇದ್ದಾರೆ. ಈ ಹುಡುಗಿ ನೆತ್ತಿಯಲ್ಲಿ ತೋರಿಸ್ತಾ ಇದೆ ನೋಡಿ, ಈ ಥರ ಅಂಟಿಸ್ಕೊಂಡ್ಬಿಡ್ತಾರೆ. ಸೆಲ್ಫಿಗಳ ಮೇಲೆ ಸೆಲ್ಫಿಗಳು, ವಿಡಿಯೋಗಳ ಮೇಲೆ ವಿಡಿಯೋಗಳು ಮಾಡ್ತಾನೆ ಇದ್ದಾರೆ ನೋಡಿ. ಇಲ್ಲಿ ಗುಂಪು ಗುಂಪೇ ಇದೆ. ಡ್ಯಾನ್ಸ್ ಅದು ರೀಲ್ಸ್ ಮಾಡ್ತಾ ಇರೋದು. ಇವರು ನೇಪಾಳದಿಂದ ಬೆಂಗಳೂರಿಗೆ ಬರ್ತಾರೆ, ಮನೆ ಕೆಲ್ಸಕ್ಕಂತ ಬರ್ತಾರೆ. ನಮ್ಮ ಮನೆಗೆ ಸ್ಟಾರ್ಟಿಂಗು ಅಲ್ಲಿಂದ ಕರ್ಸ್ಕೊಂಡಿದ್ವಿ. ಅಂದರೆ ಯಾವ ಪರ್ಮನೆಂಟಾಗಿ ಇರ್ತಾರೆ ಇಟ್ಕೊಳ್ಳೋಣ ಅಂದ್ಬಿಟ್ಟು. ಆದರೆ ಅವ್ರು ಇರೋದಿಲ್ಲ. ಸಿಕ್ಸ್ ಮಂತ್ಸು ನಿಮ್ಮ ಮನೇಲಿ ಕೆಲಸ ಮಾಡಿ ಚೆನ್ನಾಗಿ ಕಲ್ತ್ಬಿಟ್ಟು ಬೇರೆ ಮನೆಗೆ ಜಂಪ್ ಆಗಿಬಿಡ್ತಾರೆ, ನಮಗೆ ಕೈ ಕೊಟ್ಬಿಡ್ತಾರೆ. ನಾವು ನಮ್ಮ ಮನೇಲಿ ಕೆಲಸ ಮಾಡ್ಕೊಂಡಿರ್ತಾರೆ ಅಂದ್ಬಿಟ್ಟು ಅವ್ರನ್ನ ಕರೆಸ್ಕೊಂಡು ಮನೆ ಕೊಟ್ಕೊಂಡು ಇಟ್ಕೊಂಡಿದ್ರೆ ಅವರು ನಮ್ಮ ಹತ್ರ ಕೆಲಸ ಕಲಿಯೋವರೆಗೂ ಕಲ್ತ್ಬಿಟ್ಟು ಬೇರೆ ಮನೆಗಳಿಗೆ ಶಿಫ್ಟ್ ಆಗಿಬಿಡ್ತಾರೆ.
ಏನು ಒಂದು ಪೊರ್ಕೆ ಇಟ್ಕೊಳ್ಳೋಕೆ ಬರೋದಿಲ್ಲ, ಒಂದು ಮಾಪ್ ಇಟ್ಕೊಳ್ಳೋಕೆ ಬರೋದಿಲ್ಲ. ಏನು ಅವರು ಊರೇನು ಕಾಡು ಕಾಡ ಕಾಡಲ್ಲಿರುತ್ತೋ ಏನೋ, ಒಂದು ಮನೆ ಗುಡ್ಸೋದಕ್ಕೆ ಬರೋದಿಲ್ಲ, ಬ್ರೂಮ್ ಸ್ಟಿಕ್ಕೇ ಗೊತ್ತಿರೋದಿಲ್ಲ ಅಲ್ಲಿಂದ ಬಂದಾಗ. ಇಲ್ಲಿ ಬಂದು ಒಂದು ಆರು ತಿಂಗಳಾಗಲಿ ಒಳ್ಳೆ ಫಾರಿನರ್ಸ್ ಥರ ಆಡ್ತಾ ಇರ್ತಾರೆ. ಏ ಹೋಗಿ ನಿಮ್ಮ ಮನೆ ಅಲ್ದಿದ್ರೆ ಇನ್ನೊಂದು ಮನೆ ಅಂತ ಹೋಗ್ತಾ ಇರ್ತಾರೆ. ಅವ್ರೇನಾದರೂ ಮನೆಗಳು ಬಂದರೆ ಜಿರಳೆಗಳು ಬಂದ್ಬಿಡುತ್ತೆ. ನಮ್ಮ ಮನೇಲಿ ಸಾಕಷ್ಟು ಅನುಭವಿಸ್ಬಿಟ್ಟೆ ಅದು. ಚೆನ್ನಾಗಿ ಮಾಡೋದಿಲ್ಲ, ಮೇಲ್ಮೇಲೆ ಹಂಗಂಗೆ ಮಾಡಿಬಿಟ್ಟು ಹೋಗ್ಬಿಡ್ತಾರೆ. ಇಲ್ದಿರೋ ಕಾಯಿಲೆಗಳೆಲ್ಲ ಮುಟ್ಕೊಂಡ್ಬಿಡುತ್ತೆ. ನಮ್ಮ ಕಡೆಯವ್ರು ಕೆಲಸ ಮಾಡ್ದಂಗೆ ಅವ್ರು ಮಾಡೋದು ನಾನು ಕಂಡಿಲ್ಲ. ಎಷ್ಟು ಜನ ನೇಪಾಳದವ್ರು ಇದ್ದಾರೆ ನೋಡಿದ್ರ ಬೆಂಗಳೂರಲ್ಲಿ ಬಂದು. ಇವರು ಬಂದು ನಮ್ಮ ಬೆಂಗಳೂರಲ್ಲಿ ಸೆಟ್ಲಾಗಿರೋದ್ರಿಂದ ನಮ್ಮ ಮನೆ ಹತ್ರ ಇರೋರು ಮನೆ ಕೆಲ್ಸಗಳ್ಗೆ ಹೋಗ್ತಾರೆ ನೋಡಿ, ಅವರು ನಮ್ಮ ಹತ್ರ ಬಂದು ಯಾವಾಗಲೂ ಬೈಯೋದು, ಇವರು ಬಂದು ನಮಗೆ ಕೆಲ್ಸಗಳಿಲ್ದಿರಂಗೆ ಮಾಡಿಬಿಟ್ರು ಅಂದ್ಬಿಟ್ಟು ಅವ್ರನ್ನ ಇಲ್ಲಿ ಮನೆ ಕೆಲ್ಸಗಳ್ಗೆ ಹೋಗೋರು ಬೈಕೊತಾ ಇದ್ದಿದ್ದು. ಸಖತ್ತು ಜಗಳ ಅವ್ರಿಗೂ ಇವ್ರಿಗೂ ಫೈಟಿಂಗ್ಗಳು ಆಗ್ತಾ ಇದ್ದಿದ್ದು. ಅವ್ರನ್ನ ನೋಡೋಕ್ಕಂತೂ ಹೆಂಗೆ ಸಖತ್ತಾಗಿರ್ತಾರೆ ಅಂದರೆ ಚೈನೀಸ್ ಅವ್ರ ಥರ ಇರ್ತಾರೆ. ಕಲರ್ಸ್ ಎಲ್ಲ ಬಟ್ಟು ಕಲರ್ ಹಂಗಿರುತ್ತೆ, ಫೇಸ್ ಕಟ್ಟು ನಮ್ಮ ಇಂಡಿಯಾ ಥರ ಇರುತ್ತೆ. ಕೆಲವು ಜನರದ್ದು ಚೈನೀಸ್ ಅವ್ರ ಫೇಸ್ ಕಟ್ ಬಂದ್ಬಿಟ್ಟಿರತ್ತೆ. ಸಖತ್ತಾಗಿರ್ತಾರೆ ನೋಡೋದಕ್ಕೆ, ಕಲರ್ ಫೇರಾಗಿರ್ತಾರೆ. ಅದು ಕ್ಲೈಮೇಟ್ ಹಂಗಿರುತ್ತೆ ಅವ್ರ ಕಡೆ, ಅದಕ್ಕೆ ಅವ್ರು ಹಂಗೆ. ವಿಧಾನಸೌಧನೇ ಮುತ್ತಿಗೆ ಹಾಕ್ ಹಾಕೊಂಡ್ಬಿಟ್ಟಿದ್ದಾರೆ. ಎಷ್ಟು ಅಷ್ಟು ಜನ ಇದ್ದಾರೆ. ನಾನು ರೋಡ್ ಕ್ರಾಸ್ ಮಾಡೋಕ್ಕಾಗಲಿಲ್ಲ, ಇಲ್ಲಾಂದರೆ ಹೋಗ್ಬಿಟ್ಟು ಅವ್ರನ್ನೆಲ್ಲ ಒಂದು ವಿಡಿಯೋ ತೆಗೆದುಬಿಟ್ಟು ಅಪ್ಲೋಡ್ ಮಾಡಿಬಿಡ್ತಾ ಇದ್ದೆ. ನಾವು ಕೂಡ ಅಂಥ ಡ್ರೆಸ್ಸುಗಳು ಅಂಥ ಬಟ್ಟೆಗಳು ಹಾಕೋದಿಲ್ಲ, ಅಂಥ ಡ್ರೆಸ್ಸುಗಳು ಹಾಕಿರ್ತಾರೆ, ಅಂಥ ಬಟ್ಟೆಗಳು ಹಾಕಿರ್ತಾರೆ. ನೋಡಬೇಕು, ಏನು ರಿಚ್ ಕಿಡ್ಗಳು ಇವರು ಅನ್ಕೊಬೇಕು, ಇಲ್ಲ ಫಾರಿನರ್ಸು ಅನ್ಕೊಬೇಕು, ಇಲ್ಲ ಸಾಫ್ಟ್ವೇರ್ ಫೀಲ್ಡ್ ಅವರು ಅನ್ಕೊಬೇಕು, ಆ ಲೆವೆಲ್ಗೆ ಇರ್ತಾರೆ. ಅವ್ರಿರೋ ಮನೆ ಹೋಗಿ ನೋಡಿಬಿಟ್ರೆ ಒಂದು ವಾರಕ್ಕೊಂದ್ಸತಿ ಕೂಡ ಅವ್ರು ಸ್ನಾನ ಮಾಡಲ್ಲ, ಆ ಥರ ಇರ್ತಾರೆ. ನನ್ನ ವಾಯ್ಸ್ ಕೇಳಿಸ್ತಾ ಇದೆಯೋ ಇಲ್ವೋ? ಮಾರ್ಕೆಟಲ್ಲಿ ಟ್ರಾಫಿಕ್ ಜಾಮ್ ಆಗಿಬಿಟ್ಟಿದೆ, ಅದಕ್ಕೆ ನಾವು ಇಲ್ಲೇ ಇಳ್ಕೊಂಬಿಟ್ವಿ, ಆಗ್ತಾ ಇಲ್ಲ.
ಕೆ ಆರ್ ಮಾರ್ಕೆಟಿಗೆ ಬಂದೆ. ಇಲ್ಲಿ ಏನೂ ಮಾತಾಡ್ಸೋಕ್ಕೆ ಆಗಲ್ಲ, ಆ ರೇಟ್ ಇತ್ತು. ಹೂವುಗಳು ಅಂತೂ ಏಳ್ನೂರು ಎಂಟುನೂರು ರೂಪಾಯಿ ಹೇಳ್ತಾಯಿದ್ರು. ತುಂಬ ರಶ್ ಇದ್ದರು, ಕಾಲಿಡೋಕ್ಕೆ ಜಾಗ ಇರಲಿಲ್ಲ. ಯಾಕಪ್ಪ ಬಂದೆ ಅನ್ನಿಸ್ಬಿಡ್ತು. ಸ್ವಲ್ಪ ತೆಗೆದುಕೊಂಡು ಮನೆಗೆ ವಾಪಸ್ಸು ಬಂದುಬಿಟ್ಟೆ, ಮನೆ ಹತ್ರನೇ ತೆಗೆದುಕೊಳ್ಳೋಣ ಅಂತ.
ಸ್ಪಾಟ್ ಔಟ್ ಆದ್ರಂತೆ ಆಕ್ಸಿಡೆಂಟ್ ಆಗಿ ಮಾರ್ಕೆಟಲ್ಲಿ, ಅದಕ್ಕೆ ಡ್ರೈವರ್ ಹೇಳ್ತಾ ಇದ್ರು.
ಡ್ರೈವರ್ ಹೇಳಿದ್ದು. ಮಾರ್ಕೆಟಿಂದ ಬರ್ತಾ ಇದ್ದೀನಿ ವಿಧಾನಸೌಧ ಹತ್ರ. ಈಗ ನೋಡ್ತೀನಿ ನೇಪಾಳದವ್ರು ಇದ್ದಾರಾ, ಹೋಗ್ಬಿಟ್ಟಿದ್ದಾರಾ ಅಂತ ಚೆಕ್ ಮಾಡಬೇಕು ಅಂತ ಈ ಸೈಡ್ ಕೂತ್ಕೊಂಡಿದ್ದೀನಿ, ನೋಡೋಣ. ಈ ರೆಡ್ ಸ್ಯಾರೀಸ್ ಎಲ್ಲ ನೇಪಾಳದವ್ರೆ. ಎಲ್ರಿಗೂ ಶಾಕು, ಏನಿದು ಇಷ್ಟೊಂದು ಜನ ರೆಡ್ ಸ್ಯಾರೀಸ್ ಅವರು ಅಂತ ನೋಡ್ತಾ ಇದ್ದಾರೆ. ಕಂಡಕ್ಟರ್ ಹಿಂದೆ ಹಿಂದೆ ಮುಂದೆ ಬಂದ್ಬಿಟ್ರು.
ನಾಳೆ ಗಣೇಶ ಹಬ್ಬ ಆಗಿರೋದ್ರಿಂದ ಇಲ್ಲಿಂದ ಗಣೇಶನ ಕೊಂಡ್ಕೊಂಡು ಎತ್ಕೊಂಡು ಹೋಗ್ತಾ ಇದ್ದಾರೆ.
ಗಣೇಶ ತಕೊಂಡು ಹೋಗ್ತಾ ಇದ್ದಾರೆ. ನಮ್ಮೂರಲ್ಲಿ ಗಣೇಶ ಮಾಡ್ತಾರೆ.
ಗಣೇಶಗೆ ಎಲ್ಲ ಫುಲ್ಲು ಪ್ಯಾಕ್ ಮಾಡಿಕೊಂಡು ಮೂರು ಗಣೇಶನ ಎತ್ಕೊಂಡು ಹೋಗ್ತಾಯಿದ್ರು. ಇದು ಕೊನೆ ಗಣೇಶ, ಯಾರಿಗೂ ಕಾಣಿಸ್ಬಾರ್ದು ಅಂತ ಕವರ್ ಹಾಕಿ ಡೋಲೆಲ್ಲ ಬಾರಿಸ್ಕೊಂಡು ಎತ್ಕೊಂಡು ಹೋಗ್ತಾಯಿದ್ರು.
ಆನೆ ಮೇಲೆ ಗಣೇಶ.